ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ಇದೇನಪ್ಪ Sanvi fashion ಟೆಕ್ಕಲ್ಲಿ ಮತ್ತೇನು ರ್ಯಾಲ್ಸನ್ ಮಷಿನ್ದು ಪ್ರಾಬ್ಲಮ್ ಅಂತ ತೋರ್ಸಾತಾರ ಸಾನ್ವಿ ಅವ್ರು ಅಂತ ಅನ್ಕೊಳತ್ತೀರೇನ್ರಿ? ತಲೆ ಕೆಡ್ಸ್ಕೊಬೇಡ್ರಿ, ಪ್ರಾಬ್ಲಮ್ಸ್ ಸೊಲ್ಯೂಷನ್ ಕೊಡೋಕೆ ನಾ ಅದೇನಲ್ರಿ. ಯಾಕಪ್ಪ ಅಂದ್ರೆ ಬಿಗಿನರ್ಸ್ ವರ್ಕ್ ಮಾಡುವಾಗ ಏನೇನು ಪ್ರಾಬ್ಲಮ್ ಆಕ್ಕೈತೆ ಅನ್ನೋದು ನನಗೆಲ್ಲ ಗೊತ್ತೈತೆ ನೋಡಿರಿ. ಇದವೆಲ್ಲ ಪ್ರಾಬ್ಲಮ್ಸ್ ನಾನು ಫೇಸ್ ಮಾಡಿ ಬಂದೇನಿ ರೀ. ಏನು ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ಹಗಲೆಲ್ಲ ದಾರ ಕಟ್ ಆಗ್ತೈತೆ ರೀ. ಆ ದಾರ ಕಟ್ಟಾಗೋದಕ್ಕೆ ತಲೆ ಬ್ಯಾನ್ ಆಗ್ಬಿಡ್ತೈತೆ ನೋಡಿರಿ. ಅದಕ್ಕೆ ನೀವು ತಲೆ ಕೆಡ್ಸ್ಕೊಬೇಡ್ರಿ, ಅದಕ್ಕೆ ನಾನೆಲ್ಲ ನಿಮಗೆ ಸೊಲ್ಯೂಷನ್ ಕೊಡೋಕಂತನ ಬಂದೇನಿ ರೀ. ಅದಕ್ಕೆ ಈ ವಿಡಿಯೋನ ಕಂಟಿನ್ಯೂ ನೋಡಿರಿ. ಹಂಗೆ ಮುಂದೆ ಭಾಳ ಮಸ್ತ್ ಮಸ್ತ್ ವಿಡಿಯೋಸ್ಗಳು ಅದಾವ, ಟೈಲರಿಂಗ್ ಸಂಬಂಧಪಟ್ಟಂಗೆ, ಆರಿ ವರ್ಕಿಂದು, ಮಷಿನ್ ವರ್ಕಿಗೆ ಸಂಬಂಧಪಟ್ಟಂಗೆ. ಪಾಪ ಎಲ್ಲರೂ ಎಷ್ಟು ಕಮೆಂಟ್ ಹಾಕ್ಯಾರ, ಆ ಕಮೆಂಟಿಗೆ ತಕ್ಕಂಗೆ ವಿಡಿಯೋಗಳನ್ನ ಹಾಕಾತೇನೆ ನೋಡಿರಿ. ಬರ್ರಿ, ನಾನು ಇವಾಗ ನಿಮ್ಗೆ ತೋರಿಸ್ತೇನೆ ರೀ ಥ್ರೆಡ್ ಯಾಕೆ ಯಾಕೆ ಕಟ್ ಆಕ್ಕೈತಿ Ralson 130 machine ಒಳಗೆ ವರ್ಕ್ ಮಾಡೋ ಮುಂದೆ ಅಂತ ತೋರಿಸ್ತೇನೆ ನೋಡಿರಿ. ನೋಡಿರಿ, ಫಸ್ಟ್ ಪ್ರಾಬ್ಲಮ್ ಬಂದುಬಿಟ್ಟು ಇದು ಟೆನ್ಷನ್ ಪ್ರಾಬ್ಲಮ್ ನೋಡಿರಿ. Ralson machine ಒಳಗೆ ಈ ಟೆನ್ಷನ್ ಏನರ ಟೈಟ್ ಇತ್ತಂದ್ರೆ, ದಾರ ಹಾಕೋ ಟೆನ್ಷನ್ ಇರ್ತೈತಲ್ರಿ ಇದು ರೌಂಡೊಂದು, ಇದೇನರ ಟೈಟ್ ಇತ್ತಂದ್ರೆ ದಾರ ಬಂದುಬಿಟ್ಟು ಬಿಗಿ ಬಿಗಿ ಬರ್ತೈತೆ ರೀ. ಇದ್ರೊಳಗನ ದಾರ ಹಾಕ್ಕೊಂಡು ನಾವು ಸೂಜಿಗೆ ಹಾಕೋತೇವಿಲ್ರಿ. ಇದು ಭಾಳ ಬಿಗಿ ಇತ್ತಂದ್ರೆ ಏನಾಗ್ಬಿಡ್ತೈತೆ ರೀ, ದಾರ ಹಗಲೆಲ್ಲ ಕಟ್ಟಾಕೈತ್ರಿ. ಅದಕ್ಕೆ ನಾವೇನು ಮಾಡ್ಬೇಕು ರೀ, ಅದು ಟೈಟ್ ಇದ್ರೆ ಒಂದು ಚೂರ ಚೂರ ಲೂಸ್ ಮಾಡಿಕೊಂಡು ಹೊಲದು ಹೊಲ್ದು ನೋಡ್ಬೇಕು ರೀ. ಅದು ಒಂದು ಚೂರು ಲೂಸ್ ಆತಂದ್ರೆ ಥ್ರೆಡ್ ಕಟ್ಟಾಗೋ ಪ್ರಾಬ್ಲಮ್ಮು ಸಾಲ್ವ್ ಆಕ್ಕೈತೆ ನೋಡಿರಿ. ಇದು ಬಂದುಬಿಟ್ಟು ಒಂದನೇ ಪ್ರಾಬ್ಲಮ್ ರೀ. ನಾವು machine work ಮಾಡುವಾಗ ಎದಕ್ಕೆ ದಾರ ಕಟ್ಟಾಗ್ತೈತಿ ಅಂತ ಮೊದ್ಲು ಥಿಂಕ್ ಮಾಡ್ಕೋಬೇಕ್ರಿ. ಅದಿದು ಸುಮ್ಮನೆ ಹಿಂಗೆ ಸೆಟ್ಟಿಂಗ್ ಚೇಂಜ್ ಮಾಡ್ಕೊತ ಹೋಗ್ಬಾರ್ದು ರೀ. ನೆಕ್ಸ್ಟ್ ನೋಡಿರಿ, ಎರಡನೇ ಪ್ರಾಬ್ಲಮ್ ಏನಪ್ಪ ಅಂದ್ರೆ ಈಗ ದಾರ ಹೆಂಗೆ ಹಾಕೋತೇವೆ ಅದ್ರ ಮ್ಯಾಗ ಇರ್ತೈತೆ ನೋಡಿರಿ. Ralson machine ಒಳಗೆ ದಾರ ಹಾಕೋ ಪದ್ಧತಿನ ಚೇಂಜ್ ಐತೆ ನೋಡಿರಿ. ಆ ಪದ್ಧತಿ ಚೇಂಜ್ ಇರೋದನ್ನು ನಾವು ಒಂದು ವಿಡಿಯೋ ಮಾಡೇನ್ರಿ, ಯಾರ್ಯಾರೆಲ್ಲ ವಿಡಿಯೋ ನೋಡಿಲ್ಲ ಅದನ್ನ ಹೋಗಿ ಬಂದುಬಿಟ್ಟು ನೋಡಿರಿ. ನೆಕ್ಸ್ಟ್ ನಾವು ದಾರನ ಐತಲ್ರಿ, ಈಗ ನಾ ಹಾಕ್ಕೊಂಡೇನಲ್ರಿ ಹಂಗೆ ಹಾಕೋಬೇಕ್ರಿ. ಈ ಹಿಂದೆ ರೀ ಕಡ್ಡಿ ಕೊಟ್ಟಿರ್ತಾರಲ್ರಿ, ಇದ್ರಾಗ ಈ ದಾರಗಳನ್ನ ಹಾಕೋಬಾರ್ದ್ರಿ, ಟೈಟ್ ಬರ್ತೈತ್ರಿ ದಾರ. ಲೂಸಾಗೆ ಈಗ ನಾ ಏನು ಹಾಕ್ಕೊಂಡೇನಲ್ರಿ ಕೆಳಗಡೆ ಇಟ್ಟು ಇದೇ ಥರನ ದಾರ ಹಾಕೋಬೇಕು. ಫುಲ್ ಎಕ್ಸ್ಪ್ಲನೇಷನ್ ನಾನು ಥ್ರೆಡ್ ಹಾಕೋದು ನಿಮಗೆ ವಿಡಿಯೋ ಬಿಟ್ಟೇನಿ, ಅದ್ರಾಗ ನೋಡ್ಕೋರಿ Ralson machine ಒಳಗೆ ಹೆಂಗೆ ಥ್ರೆಡ್ ಹಾಕೋಬೇಕು ಅಂತ ಹೇಳೊಂದು. ಲೂಸಾಗೆ ಹಾಕ್ಕೊಂಡ್ರೆ ಏನಾಗ್ತೈತ್ರಿ, ನಮ್ಮ ದಾರ ಕಟ್ಟಾಗೋದಿಲ್ಲ ರೀ. ಅದಕ್ಕೆ ಹಿಂದೆ ಕಡ್ಡಿ ಅದು ಕೊಟ್ಟಿರ್ತಾರಲ್ರಿ, ಅದ್ರೊಳಗೆ ನೀವು ಥ್ರೆಡ್ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ಸೊಲ್ಯೂಷನ್ ನೋಡಿರಿ. ನೆಕ್ಸ್ಟ್ ಬಂದುಬಿಟ್ಟು ಏನು ಪ್ರಾಬ್ಲಮ್ಮು, ಥ್ರೆಡ್ ಯಾಕೆ ಕಟ್ ಆಗ್ತೈತಿ ಅಂದ್ರೆ ಮೇನ್ ಪ್ರಾಬ್ಲಮ್ಮ ಥ್ರೆಡ್ ನೋಡಿರಿ. ಥ್ರೆಡ್ನ ನಾವು ಲೋ ಕ್ವಾಲಿಟಿದು ಕಡಿಮೆ ರೇಟಿಂದು ತೊಗೊಂಬರ್ಬಾರ್ದು ರೀ. ಜರಿ ಥ್ರೆಡ್ನ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಕಲರಿನು ಕಿರಣ್ ಜರಿ ಥ್ರೆಡ್ನ ತೊಗೊಂಬರ್ತೇನೆ ರೀ. ಅದು ಭಾಳ ಮಸ್ತ್ ಐತೆ ನೋಡಿರಿ ಕ್ವಾಲಿಟಿ ಜರಿ ಥ್ರೆಡ್ಡಿಂದು. ಮಷಿನ್ ವರ್ಕಿಂದು ಹಂಗೆ ರೀ ಚೆನ್ನಾಗಿರೋ ಸಿಲ್ಕ್ ಥ್ರೆಡ್ಡಿಂದು ತೊಗೊಂಬರ್ಬೇಕು ರೀ. ಮಷಿನ್ ವರ್ಕಿನ ಸಿಲ್ಕ್ ಥ್ರೆಡ್ಡು ಈ ಥರ ಸ್ಟಾರ್ದು, ವರ್ಧಾ ಕಂಪ್ನಿದು, ಬುಲೆಟ್ ಕಂಪ್ನಿ ಸಿಲ್ಕ್ ಥ್ರೆಡ್ ತೊಗೋಬೇಕ್ರಿ. ಅದನ್ನು ಬಿಟ್ಟರೆ ಏನು ಮಾಡ್ಬೇಕು ರೀ, ಕೆಲವೊಂದು ಕಡೆ ಅವೈಲೇಬಲ್ ಅದಾವೆ ರೀ, ಕೆಲವೊಂದು ಕಡೆ ಅವೈಲೇಬಲ್ ಇಲ್ಲ. ಮಷಿನ್ ವರ್ಕಿನವು ಸಿಲ್ಕ್ ಥ್ರೆಡ್ ಏನು ಅದಾವಲ್ಲ ರೀ, ಈಗ ತೋರ್ಸಾತೇನಲ್ರಿ, ಇವು ಇವು ಬಂದುಬಿಟ್ಟು ಸಿಲ್ಕ್ ಥ್ರೆಡ್ ಇರ್ತಾವೆ ರೀ, ಆರಿ ವರ್ಕಿಗೂ ಯೂಸ್ ಮಾಡ್ತೇವೆ ರೀ. ಲೋ ಕ್ವಾಲಿಟಿ ತೊಗೊಂಬರ್ಬಾರ್ದು ರೀ, ಈ ಥರ ಚೆನ್ನಾಗಿರುವ ತೊಗೋಬೇಕ್ರಿ. ಅದನ್ನು ಬಿಟ್ಟರೆ ಈ ಥರ ಮಷಿನ್ ವರ್ಕಿನೂ ಸಿಲ್ಕ್ ಥ್ರೆಡ್ ಏನು ಇರ್ತಾವಲ್ಲ ರೀ, ಇವನ್ನ ತೊಗೋಬೇಕ್ರಿ. ಭಾಳ ಬೆಸ್ಟ್ ನೋಡಿರಿ ಇವು, ಶೈನಿಂಗು ಜಾಸ್ತಿ ಇರ್ತಾವೆ, ಥ್ರೆಡ್ಡು ಕಟ್ಟಾಗಲ್ಲ ರೀ, ಟೈಟ್ ಮಸ್ತ್ ಇರ್ತೈತೆ ರೀ, ಚೆನ್ನಾಗಿ ವರ್ಕ್ ಬರ್ತೈತೆ ರೀ ನೀವು ಮಾಡಿದ್ದು. ಫಸ್ಟ್ ಫಸ್ಟ್ ಬಿಗ್ನರ್ಸ್ ವರ್ಕ್ ಮಾಡೋವಾಗ ಇಂಥವು ನಾರ್ಮಲ್ ಸಿಲ್ಕ್ ಥ್ರೆಡ್ ತೊಗೋರಿ. ಆಮೇಲೆ ಪೂರ್ತಿ ಕೈ ಕುಂತಿಂದ ಈ ಥರ ಮಷಿನ್ ವರ್ಕಿನ ಸಿಲ್ಕ್ ಥ್ರೆಡ್ ತೊಗೋರಿ, ಭಾಳ ಮಸ್ತ್ ಇರ್ತೈತೆ ರೀ. ಇದೊಂದು ಇದಕ್ಕೆ ಸೊಲ್ಯೂಷನ್ ರೀ. ಲೋ ಕ್ವಾಲಿಟಿ ಸಿಲ್ಕ್ ಥ್ರೆಡ್ ತೊಗೋಬಾರ್ದು, ಚೆನ್ನಾಗಿರೋ ಸಿಲ್ಕ್ ಥ್ರೆಡ ತೊಗೋಬೇಕು. ಲೋ ಕ್ವಾಲಿಟಿದಿದ್ರೆ ಪಟ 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 ದಾರ ಹರಿತೈತೆ ರೀ. ನೆಕ್ಸ್ಟ್ ನೋಡಿರಿ, ಇವಾಗ ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದ್ರೆ ಮೇನ್ ಪ್ರಾಬ್ಲಮ್ ನೋಡಿರಿ, ಇದು ನಾವೀಗ ಸೂಜಿ ಹೋಗ್ತೈತಲ್ರಿ, ಇಲ್ಲಿ ಪ್ಲೇಟ್ ಐತೆ ನೋಡ್ರಿ, ಇದು ನಾ ಝೂಮ್ ಮಾಡಿ ತೋರ್ಸಾತೇನೆ ನೋಡ್ರಿ. ಇದೇನ ಪ್ಲೇಟ್ ಐತಲ್ರಿ, ಇಲ್ಲಿ ಸೂಜಿ ಹೋಗೋವಾಗ ಸೂಜಿ ಕಟ್ ಆದಾಗ ಏನಾಕೈತ್ರಿ, ನೀಡಲ್ ಕಟ್ ಆದಾಗ ಅಲ್ಲಿ ಕಚ್ ಬಿದ್ದು ಬಿಡ್ತೈತ್ರಿ. ಇದು ಬಂದ್ಬಿಟ್ಟು ನಾ ಹೊಸ ಪ್ಲೇಟ್ ಹಾಕೇನ್ರಿ, ಹಳೆ ಪ್ಲೇಟ್ ತೋರಿಸ್ತೀನಿ ತಡ್ರಿ ನಿಮಗೆ. ನಾನು ಚೇಂಜ್ ಮಾಡಿದೆ ರೀ, ನಾನು 3-3 ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತಿರ್ತೇನೆ. ವರ್ಕ್ ಮಾಡುವಾಗ ಸೂಜಿ ಕಾಮನಾಗಿ ಕಟ್ ಆದಾಗ ಈ ಥರ ಕಚ್ ಬಿದ್ದಿರ್ತೈತೆ ನೋಡ್ರಿ ಪ್ಲೇಟಿಗೆ. ಈ ಥರ ಕಚ್ ಬಿದ್ದಾಗ ಅದಕ್ಕೆ ನಮ್ಗೆ ದಾರ ಸಿಕ್ಕೊಂಡು ಸಿಕ್ಕೊಂಡು ಪಟ ಪಟ ಕಟ್ ಕಟ್ ಆಗ್ತಿರ್ತೈತೆ ರೀ. ಅದಕ್ಕೆ ನಾವೇನು ಮಾಡ್ಬೇಕ್ರಿ, ಪ್ಲೇಟ್ನ ಈ ಥರ ಸೂಜಿ ಕಟ್ ಆಗತ್ತಿತ್ತಂದ್ರೆ ಹಗಲೆಲ್ಲ ನಾವು 2-3 ತಿಂಗಳಿಗೊಮ್ಮೆ ಈ ಥರ ಪ್ಲೇಟ್ನ ಚೇಂಜ್ ಮಾಡಿಬಿಡ್ಬೇಕ್ರಿ. ಈ ಪ್ರಾಬ್ಲಮ್ಮು ಟೇಲ್ರಿಂಗ್ದಾಗ ಹೊಲಿಯೋವಾಗೂ ಬರ್ತೈತ್ರಿ ಇದು ಪ್ರಾಬ್ಲಮ್. ಈಗ ನೆಕ್ಸ್ಟ್ ಕಮೆಂಟ್ ಹಾಕ್ಯಾರಿ ಪಾಪ ಕೆಲವೊಬ್ಬರು, ಟೇಲ್ರಿಂಗ್ದು ದಾರ ಹಗಲೆಲ್ಲ ಕಟ್ಟಾಗ್ತೈತಿ ಅದನ್ನು ಹೇಳ್ಕೊಡಕ್ಕ ಅಂತೇಳಿ. ನೆಕ್ಸ್ಟ್ ನಾ ಇಂಥವು ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋನು ಮಾಡೇನಿ ರೀ, ಅದನ್ನು ಹೇಳ್ಕೊಡ್ತೀನಿ ರೀ ಟೇಲ್ರಿಂಗ್ದು. ಇದಕ್ಕೆ ನಾವೇನು ಮಾಡ್ಬೇಕು ರೀ, 2-3 ತಿಂಗಳಿಗೊಮ್ಮೆ ಪ್ಲೇಟ್ ಚೇಂಜ್ ಮಾಡ್ಬೇಕು ರೀ. ನೆಕ್ಸ್ಟ್ ಪ್ರಾಬ್ಲಮ್ ನೋಡಿರಿ, ಇವಾಗ ನಾವು ಸೀಸರ್ ರೀ, ಸೀಸರ್ ಕಟ್ ಮಾಡಿದಿವ್ರಿ. ಇವಾಗ ಇಲ್ಲಿ ಥ್ರೆಡ್ ಇಟ್ಟಿರ್ತೇವಲ್ಲ ರೀ ಮಷಿನ್ ವರ್ಕ್ದಾಗ, ಕೆಳಗಡೆ ಥ್ರೆಡ್ ಇಟ್ಕೊಂಡಿರ್ತೀವಿ ರೀ, ಆ ದಾರದ ಮ್ಯಾಗನ ಸೀಸರ್ ಇಟ್ಬಿಡ್ತೇವೆ ರೀ ಕತ್ರಿನ. ಗೊತ್ತಾಗೋದಿಲ್ಲ ರೀ ಬಿಗ್ನರ್ಸ್ ವರ್ಕ್ ಮಾಡೋ ಮುಂದೆ, ವರ್ಕ್ ಚಂದ ಬಂದ್ರೆ ಸಾಕು ಅಂತೇಳಿ ಕತ್ರಿ ಎಲ್ಲಿ ಇಟ್ಟಿವಿ ಅನ್ನೋದ ನಮಗೆ ನೆನಪಿರೋದಿಲ್ಲ ರೀ. ಇಟ್ಬಿಟ್ಟಾಗ ಏನಾಗ್ತೈತೆ ರೀ, ಟೈಟ್ ಬರ್ತೈತಿಲ್ಲ ರೀ ದಾರ. ಆ ಥರ ಟೈಟ್ ಬಂದಾಗ ಏನಾಗ್ತೈತೆ ರೀ, ನಮ್ಗೆ ಥ್ರೆಡ್ ಕಟ್ ಆಗ್ತೈತೆ ರೀ. ಅದಕ್ಕೆ ನಾವೇನು ಮಾಡ್ಬೇಕು ರೀ, ಕತ್ರಿನ ಚಂದಗೆ ನೋಡಿಬಿಟ್ಟು ಇಡ್ಬೇಕು ರೀ. ನೋಡಿರಿ ಇವೆಲ್ಲ ಪ್ರಾಬ್ಲಮ್ಸ್ಗಳ್ರಿ Ralson 130 ಮಷಿನ್ದಾಗ ಥ್ರೆಡ್ ಕಟ್ ಆಗೋ ಇವು ಪ್ರಾಬ್ಲಮ್ಸ್ಗಳ್ರಿ. ಇದನ್ನು ನಾವು ಒಯ್ದು ಮಷಿನ್ ಕೊಟ್ವಿ ಅಂದ್ರೆ ಅದಕ್ಕೆ 400-500 ಚಾರ್ಜ್ ಮಾಡ್ತಾರೆ ರೀ. ಅದು ಎದಕ್ಕೆ ಬೇಕು ರೀ, ನಾವು ಪ್ರಾಬ್ಲಮಿಗೆ ಸಾಲ್ವ್ ಮಾಡ್ಕೊಂಬಿಡೋಣಲ್ರಿ. ನಾನು ಅದೇನಲ್ರಿ, ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದ.